5ರಿಂದ 8ನೇ ತರಗತಿಯಲ್ಲಿ ಫೇಲ್ ನೀತಿ ರಾಜ್ಯಕ್ಕೆ ಬೇಡ. ಸಿಎಂಗೆ ಪಾತ್ರೆ ಪತ್ರ. ಇದು ಆರ್ಟಿಇ ಕಾಯ್ದೆ ಮೂಲ ಉದ್ದೇಶಕ್ಕೆ ವಿರುದ್ಧ. ಇಂದು ಕ್ರಿಸ್ಮಸ್. ನಿನ್ನೆ ಸಂಜೆಯಿಂದಲೇ ಸಡಗರ. ಚರ್ಚ್ಗಳಲ್ಲಿ ಗೋದಲಿ ನಿರ್ಮಿಸಿ ಬಾಲ ಏಸು ಇಟ್ಟು ಪೂಜಿಸಿ ಬೈಬಲ್ ಪಠಣ, ಮಕ್ಕಳಿಗೆ ಉಡುಗೊರೆ ಕೊಟ್ಟ ಸಾಂತಾ ಕ್ಲಾಸ್. ಮಾಂಸದಂಗಡಿ ಮಾಲೀಕನನ್ನೇ ಕತ್ತರಿಸಿದ ಕೆಲಸಗಾರ. 3.20 ಲಕ್ಷ ಪೈಕಿ 20,000 ರೂಪಾಯಿ ಸಾಲ ವಾಪಸ್ ಕೇಳಿದ ಮಾಲೀಕನನ್ನೇ ಕೊಂದ ನೌಕರ. ಹೊಸ ವರ್ಷಾಚರಣೆ, ನಂದಿ ಬೆಟ್ಟಕ್ಕೆ ನೋ ಎಂಟ್ರಿ. 31ರ ಮಂಗಳವಾರ ಸಾಯಂಕಾಲ 6 ಗಂಟೆಯಿಂದ ಜನವರಿ 1ರ ಬುಧವಾರ ಬೆಳಗ್ಗೆ 7 ಗಂಟೆಯವರೆಗೂ ಸಾರ್ವಜನಿಕರ ಪ್ರವೇಶಕ್ಕೆ ನಿಷೇಧಾಜ್ಞೆ ಹೇರಲಾಗಿದೆ. ಅಲ್ಲು ಅರ್ಜುನ್ಗೆ ಪೊಲೀಸ್ ಗ್ರಿಲ್. ಸುಮಾರು 4 ಗಂಟೆಗಳ ಕಾಲ ವಿಚಾರಣೆ, ಪ್ರಶ್ನೆಗಳ ಸುರಿಮಳೆ. ಪೊಲೀಸರ ಅನುಮತಿ ನಿರಾಕರಿಸಿದ ವಿಷಯ ಗೊತ್ತಿದ್ದರೂ ನೀವು ಚಿತ್ರಮಂದಿರಕ್ಕೆ ಹೋಗಿದ್ದೀರಾ ಇತ್ಯಾದಿ ಪ್ರಶ್ನೆಗಳಿದ್ದವು. ಫೆಬ್ರವರಿ 23ರಂದು ದುಬೈನಲ್ಲಿ ಭಾರತ ಪಾಕ್ ಫೈಟ್. ಮಂಗಳವಾರ ಬಿಡುಗಡೆ ಮಾಡಿದೆ. ಮುಂದಿನ ವರ್ಷ ಫೆಬ್ರವರಿ 19ರಿಂದ ಪ್ರಾರಂಭಗೊಳ್ಳಲಿರುವ ಟೂರ್ನಿಯ ಮೊದಲ ಪಂದ್ಯದಲ್ಲಿ ಆತಿಥೇಯ ಪಾಕಿಸ್ತಾನ ಎದುರಿಸಲಿದೆ ನ್ಯೂಜಿಲೆಂಡನ್ನು. ಫೈನಲ್ ಮಾರ್ಚ್ 9ರಂದು ನಿಗದಿಯಾಗಿದೆ.